ಮಡಿಕೇರಿಯಲ್ಲಿ ದಸರಾ ಮಾದರಿ ಗಣೇಶ ವಿಸರ್ಜನೆ ಶಾಂತಿ ನಿಕೇತನ ಯುವಕ ಸಂಘದಿಂದ ವಿಭಿನ್ನ ರೀತಿಯಲ್ಲಿ ಮೆರವಣಿಗೆ ಕೂಡ ಹಮ್ಮಿಕೊಳ್ಳಲಾಗಿದೆ. ಕಲಾಕೃತಿಗಳನ್ನ ನೋಡೋದಕ್ಕೆ ಭಕ್ತ ಸಾಗರ ಹರಿದು ಬಂದಿದೆ. ಶಾಂತಿ ನಿಕೇತನ ಯುವಕ ಸಂಘದಿಂದ ವಿಭಿನ್ನವಾಗಿ ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಜೊತೆಗೆ ಮೆರವಣಿಗೆಗೂ ಕೂಡ ಸಿದ್ಧತೆಗಳಾಗಿದೆ. ಅಯೋಧ್ಯೆ ಬಾಲರಾಮನ ರೀತಿಯ ಗಣಪ ಪ್ರತಿಷ್ಠಾಪನೆಗೊಂಡಿರೋದು. ಯುವಕ ಸಂಘ ಗಣೇಶನ ಪ್ರತಿಷ್ಠಾಪನೆ ಮಾಡಿದೆ. ಸುಮಾರು ಮೂರು ಲಕ್ಷ ಕೂಡ ಖರ್ಚಾಗಿದೆ ಅಂತೆ ಈ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೆ.
ಮಡಿಕೇರಿಯಲ್ಲಿ ಶಾಂತಿನಿಕೇತನ ಯುವಕ ಸಂಘದ ನಲವತ್ತಾರನೇ ವರ್ಷದ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತಿದೆ. ಎಷ್ಟು ಅದ್ದೂರಿಯಾಗಿರುತ್ತೆ ಅಂತ ಹೇಳಿದ್ರೆ ಇದು ಸೇರಿದಂತ ಸಾವಿರಾರು ಜನರೇ ಸಾಕ್ಷಿ ಇದಕ್ಕೆ. ಯಾಕಂದ್ರೆ ಇಲ್ಲಿ ವಿಶೇಷವಾಗಿ ಹದಿನೈದು ದಿವಸ ಗಣೇ ಗಣೇಶನ ಪ್ರತಿಷ್ಠಾಪನೆ ಮಾಡಿ ಹದಿನೈದು ದಿವಸಗಳ ಕಾಲ ಪೂಜೆ ಮಾಡಿ ನಂತರ ಇದು ಬಿಡುವಂಥದ್ದು. ಅಂದ್ರೆ ಈ ಬಾರಿಯ ವಿಶೇಷ ಅಂದ್ರೆ ಹೇಳಿದ್ರೆ ಅಯೋಧ್ಯೆ ರಾಮ ಮಂದಿರದಲ್ಲಿ ಯಾವ ರೀತಿ ಬಾಲರಾಮ ಇದ್ದಾರೆ ಅದೇ ರೀತಿಯಲ್ಲಿ ಗಣೇಶನನ್ನು ಗಣೇಶನ ಮೂರ್ತಿಯನ್ನು ಮಾಡಿರುವಂಥದ್ದು. ಮಡಿಕೇರಿ ಕಲಾವಿದ ರವಿ ಅವರು ಈ ರೀತಿಯ ಒಂದು ಮೂರ್ತಿಯನ್ನು ಮಾಡಿರುವಂಥದ್ದು. ಅದನ್ನು ನೋಡಲಿಕ್ಕೆ ಸಾವಿರಾರು ಜನರು ಬಂದಿರುವಂಥದ್ದು. ಜೊತೆಗೆ ಇಲ್ಲಿ ಬೇರೆ ಕಡೆಯಲ್ಲಿ ಗಣೇಶ ವಿಸರ್ಜನೆ ಅಂತ ಹೇಳಿದ್ರೆ ಮೆರವಣಿಗೆಯಲ್ಲಿ ಸೀದಾ ಡಿ ಜೆ ಹಾಕಿ ಹೋಗಿ ಹೋಗುವ ಬಿಡುವಂಥದ್ದು. ಆದರೆ ಇಲ್ಲಿ ಆ ರೀತಿ ಇಲ್ಲ. ಇಲ್ಲಿ ಕಲಾಕೃತಿಗಳಿರುತ್ತೆ. ಮಡಿಕೇರಿ ದಸರಾ ಯಾವ ರೀತಿ ನಡೀತೆ ಅದೇ ರೀತಿಯಲ್ಲಿ ಗಣೇಶನಿಗೆ ಸಂಬಂಧಪಟ್ಟ ಒಂದು ವಿಷಯವನ್ನು ಕಲಾಕೃತಿಗಳ ಮೂವ್ಮೆಂಟ್ ಮೂಲಕ ಪ್ರಸ್ತುತಪಡಿಸುವಂಥದ್ದು. ಅದನ್ನು ನೋಡಲಿಕ್ಕೆ ಸಾವಿರಾರು ಜನರು ಇಲ್ಲಿಗೆ ಬರ್ತಾರೆ. ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಮಾಡಲಾಗಿದೆ. ಒಟ್ಟಾರೆ ಶಾಂತಿನಿಕೇತನ ಯುವಕ ಸಂಘದ ಈ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಶಾಂತಿಯುತವಾಗಿ ನಡೆದಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic kannada, ಕೊಡಗು.
ತಿರುಪತಿ ಲಡ್ಡು ಪ್ರಸಾದ ಅಪವಿತ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಾಲಾಜಿ ದರ್ಶನಕ್ಕೆ ಬಂದ ರಾಜ್ಯದ ಭಕ್ತರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಲಡ್ಡು ವಿವಾದದಿಂದ ನಮ್ಮ ಭಾವನೆಗೆ ನೋವಾಗಿದೆ. republic kannada ಜೊತೆ ಕಲಬುರಗಿಯ ಭಕ್ತರು ಮಾತನಾಡಿದ್ದಾರೆ. ಹಿಂದೆ ನೀಡುತ್ತಿದ್ದ ಲಡ್ಡು ರುಚಿಯಲ್ಲಿ ಬದಲಾವಣೆ ಇತ್ತು. ಯಾರು ಅಪಚಾರ ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. republic kannada ಜೊತೆ ರಾಜ್ಯದ ತಿಮ್ಮಪ್ಪನ ಭಕ್ತರು ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡ್ಕೊಂಡು ಬರೋಣ.
ತಿರುಪತಿಯ ಈ ಪುಣ್ಯ ಭೂಮಿಯಲ್ಲಿ ನಾವು ನಿಂತು ಕನ್ನಡಿಗರು ಸೇರಿದಂತೆ ತಿರುಪತಿಯ ತಿರುಮಲನನ್ನ ದೇವರು ಆ ಭಕ್ತಿ ಭಾವದಿಂದ ಬರುವಂತ ಜನರನ್ನ ಮಾತಾಡಿಸ್ತಾ ತಿರುಪತಿಯ ಈ ಅಪಚಾರದ ಬಗ್ಗೆ, ಆಗಿರುವಂತ ಅಪಚಾರದ ಬಗ್ಗೆ ನಾವು ಮಾತಾಡಿಸ್ತಾ ಇದ್ವಿ. ನನ್ನ ಜೊತೆಯಲ್ಲಿ Karnataka ದಿಂದ ಬಂದಿರುವಂತ ಹತ್ತಾರು ಜನ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಈ ಒಂದು ವಿವಾದ, ಲಡ್ಡುವಿನಲ್ಲಿ ದನದ ಮಾಂಸದ ಕೊಬ್ಬು, ಹಂದಿಯ ಮಾಂಸದ ಕೊಬ್ಬು, ಮೀನಿನ ಎಣ್ಣೆ, ಇದೆಲ್ಲ ವಿಚಾರ ಯಾವಾಗ ಹೊರಬಂತೋ ಆ ಭಕ್ತರಿಗೆ ಎಷ್ಟು ಆಘಾತ ಆಯ್ತು ಅನ್ನೋದನ್ನ ಕೇಳೋಣ. ತಾವು ಎಲ್ಲಿಂದ ಬಂದಿದ್ದೀರಿ?
ಸರ್, ನಾವು ಗುಲ್ಬರ್ಗಾಯಿಂದ ಬಂದೀವಿ ಸರ್. ಹೌದು ಸರ್.
ಯಾವಾಗ್ಲೂ ಬರ್ತೀರಿ?
ಯಾವಾಗಲೂ ಬರ್ತೀವಿ ಸರ್. ವರ್ಷದಲ್ಲಿ ಒಂದು ಎರಡು ಮೂರು ಸಲ ಕಂಟಿನ್ಯೂ ಬರ್ತಿರ್ತೀವಿ ಸರ್. ಹೌದು ಸರ್. ಆದರೂ ಇದು ಹಿಂಗೆ ಲಡ್ಡುದಾಗ ಕಬ್ಬಿನ ಅಂಶ ಬಂದಿದೆ ಅಂತಂದ್ರೆ ಭಾಳ ನಮ್ಮ ಭಾವನೆಗಳಿಗೆ ಧಕ್ಕ ತಂದಿದೆ ರೀ ಸರ್. ಹಿಂಗೆ ಆಗ್ಬಾರ್ದಾಗಿತ್ತು ರೀ ಸರ್. ಆದ್ರೆ ಇದ್ರ ಹಿಂದೆ ಯಾರಾದ್ರೂ ಅವ್ರಿಗೆ ಕಠಿಣ ಕ್ರಮ ಕೈಗೊಂಡು ನಮ್ಮ ಸುಪ್ರೀಂ ಕೋರ್ಟ್ ಶಿಕ್ಷೆ ಆಗ್ಬೇಕಂತ ವಿನಂತಿಸಿಕೊಳ್ತೇವೆ ರೀ ಸರ್.
ಇದು ಸನಾತನ ಧರ್ಮದ ನೇಮ ನಿಷ್ಠೆಗಳಿಗೆ, ಸನಾತನ ನಂಬಿಕೆಗಳಿಗೆ ದೇವಸ್ಥಾನದ ಪ್ರಸಾದದಲ್ಲಿ ಪ್ರಾಣಿ ದೇಹದ ಕೊಬ್ಬಿರುತ್ತೆ ಅಂತ ಹೇಳಿದ್ರೆ ಎಷ್ಟು ಆಘಾತಕಾರಿ ಅಲ್ವಾ?
ಹೌದು ಸರ್, ತುಂಬ ದೊಡ್ಡ ಕರ್ಮ ಮಾಡಿದ್ದಾರೆ ಸರ್ ಇವರು, ತಪ್ಪಾಗಿದೆ. ಸುಪ್ರೀಂ ಕೋರ್ಟ್ ನೋಡಿದ್ದಾರೆ, ಈಗ ಸುಪ್ರೀಂ ಕೋರ್ಟಲ್ಲಿ ಇದು ಮಾಡಿದ್ದಾರೆ ಸರ್. ಪ್ಲೀಸು ನೋಡ್ಬೇಕು ಸರ್ ಏನಾಗುತ್ತೆ. ಆಮೇಲೆ ಗೋರ್ಮೆಂಟಿಂದ ಇದು ತೆಗಿಬೇಕು ಸರ್, ಇದು ಗವರ್ನೆನ್ಸ್ ತೆಗಿಬೇಕು ಸರ್. ಹಾಂ.
ತಾವ್ ತಾವೇನ್ ಹೇಳ್ತೀರಿ? ಕೋಟ್ಯಾಂತರ ಭಕ್ತರಿಗೆ ಇಂಥದ್ದೊಂದು ವಿಚಾರ ತಿಳಿದ ತಕ್ಷಣ ಅವ್ರಿಗೆ ಏನಾಗಿರ್ಬೋದು, ಏನ್ ಆಘಾತ ಆಗಿರ್ಬೋದು, ತಮಗೇನ್ ಆಘಾತ ಆಯ್ತು? ನಾವು ತಿನ್ನುವಂತ ಆ ಲಡ್ಡುವಿನಲ್ಲಿ ಕೊಬ್ಬಿನ ಅಂಶ ಇದೆ ಅಂತೇಳಿ ಗೊತ್ತಾ?
ಅಂದರೆ ಎಲ್ಲರಿಗೂ ನಂಬಿಕೆ ಇರುತ್ತೆ ರೀ ಸರ್, ತಿರುಪತಿ ಪ್ರಸಾದ ಅಂದರೆ ಈ ಥರ ಏನು ಇರಂಗಿಲ್ಲ ಅಂತೇಳಿ. ಇದು ಕಠಿಣ ಶಿಕ್ಷೆ ಆಗ್ಬೇಕು ರೀ ಸರ್, ಮುಂದೆ ಈ ಥರ ಆಗ್ಲಿಲ್ದಂಗೆ ನೋಡ್ಕೋಬೇಕು ರೀ.
ತಿರುಪತಿ ತಿರುಮಲನನ್ನ ಭಕ್ತಿ ಭಾವದಿಂದ ಪೂಜಿಸುವಂತ ಭಕ್ತರ ಮಾತಾಗಿದೆ. ಆ ಮೂಲಕ ಇನ್ನೆಂದೂ ಇಂಥದ್ದೊಂದು ಅಪಚಾರ ಶ್ರೀ ಪೀಠಕ್ಕೆ ಆಗದಿರಲಿ ಅನ್ನೋದು ಭಕ್ತರ ಆಶಾಭಾವನೆ. ನೋಡೋಣ ಇದು ಮುಂದೆ ಯಾವ ಹಂತ ತಲುಪುತ್ತೆ ಅಂತೇಳಿ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮಿ ಜೊತೆ ನಾನು ರಂಜಿತ್ ಶ್ರೀಯಾರ್, republic Kannada, ತಿರುಪತಿ.
ತಿರುಪತಿ ಲಡ್ಡು ಪ್ರಸಾದ ಅಪವಿತ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಾಲಾಜಿ ದರ್ಶನಕ್ಕೆ ಬಂದ ರಾಜ್ಯದ ಭಕ್ತರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಲಡ್ಡು ವಿವಾದದಿಂದ ನಮ್ಮ ಭಾವನೆಗೆ ನೋವಾಗಿದೆ. republic Kannada ಜೊತೆ ಕಲಬುರಗಿಯ ಭಕ್ತರು ಮಾತನಾಡಿದ್ದಾರೆ. ಹಿಂದೆ ನೀಡುತ್ತಿದ್ದ ಲಡ್ಡು ರುಚಿಯಲ್ಲಿ ಬದಲಾವಣೆ ಇತ್ತು. ಯಾರು ಅಪಚಾರ ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. republic Kannada ಜೊತೆ ರಾಜ್ಯದ ತಿಮ್ಮಪ್ಪನ ಭಕ್ತರು ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡ್ಕೊಂಡು ಬರೋಣ.
ತಿರುಪತಿಯ ಈ ಪುಣ್ಯ ಭೂಮಿಯಲ್ಲಿ ನಾವು ನಿಂತು ಕನ್ನಡಿಗರು ಸೇರಿದಂತೆ ತಿರುಪತಿಯ ತಿರುಮಲನನ್ನ ದೇವರು ಆ ಭಕ್ತಿ ಭಾವದಿಂದ ಬರುವಂತ ಜನರನ್ನ ಮಾತಾಡಿಸ್ತಾ ತಿರುಪತಿಯ ಈ ಅಪಚಾರದ ಬಗ್ಗೆ, ಆಗಿರುವಂತ ಅಪಚಾರದ ಬಗ್ಗೆ ನಾವು ಮಾತಾಡಿಸ್ತಾ ಇದ್ವಿ. ನನ್ನ ಜೊತೆಯಲ್ಲಿ Karnataka ದಿಂದ ಬಂದಿರುವಂತ ಹತ್ತಾರು ಜನ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಈ ಒಂದು ವಿವಾದ, ಲಡ್ಡುವಿನಲ್ಲಿ ದನದ ಮಾಂಸದ ಕೊಬ್ಬು, ಹಂದಿಯ ಮಾಂಸದ ಕೊಬ್ಬು, ಮೀನಿನ ಎಣ್ಣೆ, ಇದೆಲ್ಲ ವಿಚಾರ ಯಾವಾಗ ಹೊರಬಂತೋ ಆ ಭಕ್ತರಿಗೆ ಎಷ್ಟು ಆಘಾತ ಆಯ್ತು ಅನ್ನೋದನ್ನ ಕೇಳೋಣ. ತಾವು ಎಲ್ಲಿಂದ ಬಂದಿದ್ದೀರಿ?
ಸರ್, ನಾವು ಗುಲ್ಬರ್ಗಾಯಿಂದ ಬಂದೀವಿ ಸರ್. ಹೌದು ಸರ್.
ಯಾವಾಗ್ಲೂ ಬರ್ತೀರಿ?
ಯಾವಾಗಲೂ ಬರ್ತೀವಿ ಸರ್. ವರ್ಷದಲ್ಲಿ ಒಂದು ಎರಡು ಮೂರು ಸಲ ಕಂಟಿನ್ಯೂ ಬರ್ತಿರ್ತೀವಿ ಸರ್. ಹೌದು ಸರ್. ಆದರೂ ಇದು ಹಿಂಗೆ ಲಡ್ಡುದಾಗ ಕಬ್ಬಿನ ಅಂಶ ಬಂದಿದೆ ಅಂತಂದ್ರೆ ಭಾಳ ನಮ್ಮ ಭಾವನೆಗಳಿಗೆ ಧಕ್ಕ ತಂದಿದೆ ರೀ ಸರ್. ಹಿಂಗೆ ಆಗ್ಬಾರ್ದಾಗಿತ್ತು ರೀ ಸರ್. ಆದ್ರೆ ಇದ್ರ ಹಿಂದೆ ಯಾರಾದ್ರೂ ಅವ್ರಿಗೆ ಕಠಿಣ ಕ್ರಮ ಕೈಗೊಂಡು ನಮ್ಮ ಸುಪ್ರೀಂ ಕೋರ್ಟ್ ಶಿಕ್ಷೆ ಆಗ್ಬೇಕಂತ ವಿನಂತಿಸಿಕೊಳ್ತೇವೆ ರೀ ಸರ್.
ಇದು ಸನಾತನ ಧರ್ಮದ ನೇಮ ನಿಷ್ಠೆಗಳಿಗೆ, ಸನಾತನ ನಂಬಿಕೆಗಳಿಗೆ ದೇವಸ್ಥಾನದ ಪ್ರಸಾದದಲ್ಲಿ ಪ್ರಾಣಿ ದೇಹದ ಕೊಬ್ಬಿರುತ್ತೆ ಅಂತ ಹೇಳಿದ್ರೆ ಎಷ್ಟು ಆಘಾತಕಾರಿ ಅಲ್ವಾ?
ಹೌದು ಸರ್, ತುಂಬ ದೊಡ್ಡ ಕರ್ಮ ಮಾಡಿದ್ದಾರೆ ಸರ್ ಇವರು, ತಪ್ಪಾಗಿದೆ. ಸುಪ್ರೀಂ ಕೋರ್ಟ್ ನೋಡಿದ್ದಾರೆ, ಈಗ ಸುಪ್ರೀಂ ಕೋರ್ಟಲ್ಲಿ ಇದು ಮಾಡಿದ್ದಾರೆ ಸರ್, ಪ್ಲೀಸು ನೋಡ್ಬೇಕು ಸರ್ ಏನಾಗುತ್ತೆ. ಆಮೇಲೆ ಗೋರ್ಮೆಂಟಿಂದ ಇದು ತೆಗಿಬೇಕು ಸರ್, ಇದು ಗವರ್ನೆನ್ಸ್ ತೆಗಿಬೇಕು ಸರ್. ಹಾಂ.
ತಾವ್ ತಾವೇನ್ ಹೇಳ್ತೀರಿ? ಕೋಟ್ಯಾಂತರ ಭಕ್ತರಿಗೆ ಇಂಥದ್ದೊಂದು ವಿಚಾರ ತಿಳಿದ ತಕ್ಷಣ ಅವ್ರಿಗೆ ಏನಾಗಿರ್ಬೋದು, ಏನ್ ಆಘಾತ ಆಗಿರ್ಬೋದು, ತಮಗೇನ್ ಆಘಾತ ಆಯ್ತು? ನಾವು ತಿನ್ನುವಂತ ಆ ಲಡ್ಡುವಿನಲ್ಲಿ ಕೊಬ್ಬಿನ ಅಂಶ ಇದೆ ಅಂತೇಳಿ ಗೊತ್ತಾ?
ಅಂದರೆ ಎಲ್ಲರಿಗೂ ನಂಬಿಕೆ ಇರುತ್ತೆ ರೀ ಸರ್, ತಿರುಪತಿ ಪ್ರಸಾದ ಅಂದರೆ ಈ ಥರ ಏನು ಇರಂಗಿಲ್ಲ ಅಂತೇಳಿ. ಇದು ಕಠಿಣ ಶಿಕ್ಷೆ ಆಗ್ಬೇಕ್ರಿ ಸರ್, ಮುಂದೆ ಈ ಥರ ಆಗ್ಲಿಲ್ದಂಗೆ ನೋಡ್ಕೋಬೇಕ್ರಿ.
ತಿರುಪತಿ ತಿರುಮಲನನ್ನ ಭಕ್ತಿ ಭಾವದಿಂದ ಪೂಜಿಸುವಂತ ಭಕ್ತರ ಮಾತಾಗಿದೆ. ಆ ಮೂಲಕ ಇನ್ನೆಂದೂ ಇಂಥದ್ದೊಂದು ಅಪಚಾರ ಶ್ರೀ ಪೀಠಕ್ಕೆ ಆಗದಿರ್ಲಿ ಅನ್ನೋದು ಭಕ್ತರ ಆಶಾಭಾವನೆ. ನೋಡೋಣ ಇದು ಮುಂದೆ ಯಾವ ಹಂತ ತಲುಪುತ್ತೆ ಅಂತೇಳಿ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮಿ ಜೊತೆ ನಾನು ರಂಜಿತ್ ಶ್ರೀಯಾರ್, republic Kannada, ತಿರುಪತಿ.
ಮಡಿಕೇರಿಯಲ್ಲಿ ದಸರಾ ಮಾದರಿ ಗಣೇಶ ವಿಸರ್ಜನೆ ಶಾಂತಿ ನಿಕೇತನ ಯುವಕ ಸಂಘದಿಂದ ವಿಭಿನ್ನ ರೀತಿಯಲ್ಲಿ ಮೆರವಣಿಗೆ ಕೂಡ ಹಮ್ಮಿಕೊಳ್ಳಲಾಗಿದೆ. ಕಲಾಕೃತಿಗಳನ್ನ ನೋಡೋದಕ್ಕೆ ಭಕ್ತ ಸಾಗರ ಹರಿದು ಬಂದಿದೆ. ಶಾಂತಿ ನಿಕೇತನ ಯುವಕ ಸಂಘದಿಂದ ವಿಭಿನ್ನವಾಗಿ ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಜೊತೆಗೆ ಮೆರವಣಿಗೆಗೂ ಕೂಡ ಸಿದ್ಧತೆಗಳಾಗಿದೆ. ಅಯೋಧ್ಯೆ ಬಾಲರಾಮನ ರೀತಿಯ ಗಣಪ ಪ್ರತಿಷ್ಠಾಪನೆಗೊಂಡಿರೋದು. ಯುವಕ ಸಂಘ ಗಣೇಶನ ಪ್ರತಿಷ್ಠಾಪನೆ ಮಾಡಿದೆ. ಸುಮಾರು ಮೂರು ಲಕ್ಷ ಕೂಡ ಖರ್ಚಾಗಿದೆ ಅಂತೆ ಈ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೆ.
ಮಡಿಕೇರಿಯಲ್ಲಿ ಶಾಂತಿನಿಕೇತನ ಯುವಕ ಸಂಘದ ನಲವತ್ತಾರನೇ ವರ್ಷದ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತಿದೆ. ಎಷ್ಟು ಅದ್ದೂರಿಯಾಗಿರುತ್ತೆ ಅಂತ ಹೇಳಿದ್ರೆ ಇದು ಸೇರಿರುವಂತಹ ಸಾವಿರಾರು ಜನರೇ ಸಾಕ್ಷಿ ಇದಕ್ಕೆ. ಯಾಕಂದ್ರೆ ಇಲ್ಲಿ ವಿಶೇಷವಾಗಿ ಹದಿನೈದು ದಿವಸ ಗಣೇ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿ ಹದಿನೈದು ದಿವಸಗಳ ಕಾಲ ಪೂಜೆ ಮಾಡಿ ನಂತರ ಇದು ಬಿಡುವಂಥದ್ದು. ಅಂದ್ರೆ ಈ ಬಾರಿಯ ವಿಶೇಷ ಅಂದ್ರೆ ಹೇಳಿದ್ರೆ ಅಯೋಧ್ಯೆ ರಾಮ ಮಂದಿರದಲ್ಲಿ ಯಾವ ರೀತಿ ಬಾಲರಾಮ ಇದ್ದಾರೆ ಅದೇ ರೀತಿಯಲ್ಲಿ ಗಣೇಶನನ್ನು ಗಣೇಶನ ಮೂರ್ತಿಯನ್ನು ಮಾಡಿರುವಂಥದ್ದು. ಮಡಿಕೇರಿ ಕಲಾವಿದ ರವಿ ಅವರು ಈ ರೀತಿಯ ಒಂದು ಮೂರ್ತಿಯನ್ನು ಮಾಡಿರುವಂಥದ್ದು. ಅದನ್ನು ನೋಡಲಿಕ್ಕೆ ಸಾವಿರಾರು ಜನರು ಬಂದಿರುವಂಥದ್ದು. ಜೊತೆಗೆ ಇಲ್ಲಿ ಬೇರೆ ಕಡೆಯಲ್ಲಿ ಗಣೇಶ ವಿಸರ್ಜನೆ ಅಂತ ಹೇಳಿದ್ರೆ ಮೆರವಣಿಗೆಯಲ್ಲಿ ಸೀದಾ ಡಿ ಜೆ ಹಾಕಿ ಹೋಗಿ ಹೋಗುವ ಬಿಡುವಂಥದ್ದು. ಆದರೆ ಇಲ್ಲಿ ಆ ರೀತಿ ಇಲ್ಲ. ಇಲ್ಲಿ ಕಲಾಕೃತಿಗಳಿರುತ್ತೆ. ಮಡಿಕೇರಿ ದಸರಾ ಯಾವ ರೀತಿ ನಡೀತೆ ಅದೇ ರೀತಿಯಲ್ಲಿ ಗಣೇಶನಿಗೆ ಸಂಬಂಧಪಟ್ಟ ಒಂದು ವಿಷಯವನ್ನು ಕಲಾಕೃತಿಗಳ ಮೂವ್ಮೆಂಟ್ ಮೂಲಕ ಪ್ರಸ್ತುತಪಡಿಸುವಂಥದ್ದು. ಅದನ್ನು ನೋಡಲಿಕ್ಕೆ ಸಾವಿರಾರು ಜನರು ಇಲ್ಲಿಗೆ ಬರ್ತಾರೆ. ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಮಾಡಲಾಗಿದೆ. ಒಟ್ಟಾರೆ ಶಾಂತಿನಿಕೇತನ ಯುವಕ ಸಂಘದ ಈ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಶಾಂತಿಯುತವಾಗಿ ನಡೆದಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, ಕೊಡಗು.
ನಮಸ್ಕಾರ, Karnataka ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು.
ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.